ಆ ಭಾಸ್ಕರ್ಗೂ ಬುದ್ಧಿ ಕಡಿಮೆ, ಎಲ್ಲಾದರೂ ಹಾಸ್ಟೆಲ್ನಲ್ಲಿ ಇರಿಸು, ಅಷ್ಟೋ ಇಷ್ಟೋ ಸಹಾಯ ಮಾಡಿದ್ರಾಯ್ತು. ಅದಕ್ಕೆ ಮೌನ ವಹಿಸಿದ ಕೃತಿಕಾ ಶಶಾಂಕ್ನ ಹಾಸ್ಟೆಲ್ಗೆ ಕಳಗಿಸ್ಲಿಲ್ಲ. ಇಲ್ಲಿನ ಮಮತೆಯಲ್ಲೇ ಬೆಳೆದಿದ್ದು. ಅವನಲ್ಲಿ ಖಂಡಿತ ಪುತ್ರ ಪ್ರೇಮವೇ, ಬಲವಂತವಾಗಿ ಬೆಳೆಸ್ಕೊಂಡಿದ್ದ. ಅವನಿಗೆ ಹೆತ್ತಮ್ಮನಿರಲಿಲ್ಲ. ಮಲತಾಯಿಗೆ 6 ಮಕ್ಕಳು, ನಿಸ್ಸಹಾಯಕ ತಂದೆ. ಆ ಕುಟುಂಬಕ್ಕೆ ಇವನು ಬೇಕಿರಲಿಲ್ಲ. ಸ್ವಲ್ಪ ಡಿಫ್ರೆಂಟಾಗಿ ಯೋಚಿಸುವ ಕೃತಿಕಾ ಇವನನ್ನು ಕರೆ ತಂದಾಗ ಭಾಸ್ಕರ್ನ ಆಕ್ಷೇಪಣೆ ಏನೂ ಇರಲಿಲ್ಲ. ಮನೆಯ ಮಗನನ್ನಾಗಿ ಬೆಳೆಸಿದ್ದು. ಮಕ್ಕಳಿಲ್ಲ ಅನ್ನೋದನ್ನು ಹೆಚ್ಚು ಕಡಿಮೆ ಮರೆತೇ ಬಿಟ್ಟಿದ್ರು. ಅದಕ್ಕಾಗಿ ಮೆಂಟಲಿ ಸರ್ಕಸ್ ಮಾಡಿದ್ರು. ಶಾಮಣ್ಣನವರು ಹೊರಟು ನಿಂತಾಗ ಮಲಗಿದ್ದ ಕೃತಿಕಾ ಎದ್ದು ಬಂದರು. ಅಮ್ಮ, ಇವಳಿಗೆ ಸ್ವಲ್ಪ ಬುದ್ಧಿ ಹೇಳಿ. ಹಿಂದೆ ಲೋಲಾಕ್ ಹಾಕ್ಕೊಂಡು ಒಮ್ಮೆ ಕಿವಿ ಹರಿದಿತ್ತು, ಮತ್ತೆ ದೊಡ್ಡ ಸೈಜಿನ ಜುಮ್ಕಿ ಹಾಕ್ಕೊಂಡಿದ್ದಾಳೆ. ಏನೋ ಪ್ರೀತಿಗೆ ಅಳಿಯಂದ್ರೂ ತೆಗೆಸ್ಕೊಟ್ಟಿರ್ಬೋದು. ಇವಳಿಗೆ ಬುದ್ಧಿ ಇಲ್ವಾ? ಅಷ್ಟೊಂದು ಭಾರ ಇದೆ. ಹಳೆ ಚಿನ್ನ ಸಾಕಷ್ಟಿದೆ, ಹೊಸ ಚಿನ್ನಕ್ಕೆ ಹಣ ಹಾಕಬೇಡಿ. ನಮ್ಮದು ನಮ್ಮವರಿಗೆ ಅಲ್ಲ, ಬೇರೆಯವರಿಗೂ ಉಪಯೋಗಕ್ಕೆ ಬರಬೇಕು ಹೇಳುತ್ತಾ ಹೋದರು. ಅರುಣ ಮುಖ ಬೆಳ್ಳಗಾಯಿತು. ಇದನ್ನೆಲ್ಲ ಕೇಳ್ಕೊಂಡೇ ಬೆಳೆದವಳು. ಸಾಕು ಬಿಡಪ್ಪ, ತೆಗೆದಿಡ್ತೀನಿ, ಮತ್ತೆಂದೂ ಹಾಕೋದಿಲ್ಲ. ಅಳುತ್ತಾ ಹೋದಾಗ ಶಾಮಣ್ಣನವರೇನೂ ಸುಮ್ಮನಾಗಲಿಲ್ಲ. ಇದು ಎಷ್ಟನೇ ಸಲವೋ? ಅಮ್ಮ, ನಿಶ್ಚಿಂತೆಯಿಂದ ಇವಳನ್ನು ನಿಮ್ಮ ಕೈಯಲ್ಲಿ ಇಡ್ತಿದ್ದೀನಿ. ಅಷ್ಟೊಂದು ಲೋಕಜ್ಞಾನವಿಲ್ಲ, ಪೆದ್ದಿಯಾದರೂ ಆಸೆ ಬುರ್ಕಿ, ನೀವೇ ಅವಳನ್ನು ತಿದ್ದಬೇಕು. ಎರಡು ಕೈಗಳನ್ನು ಜೋಡಿಸಿದ್ರು. ಅಯ್ಯೋ, ಅಂಥದ್ದೇನಿಲ್ಲ, ಜಾಣೇನೆ, ನೀವು ನಿಶ್ಚಿಂತೆಯಿಂದ ಇರಿ, ಧೈರ್ಯ ಹೇಳಿ ಕಳಗಿಸಿದ್ರು. ಅವರಿಗೆ ಅರುಣ ಏನು ಪೆದ್ದಿ ಹಂಗೆ ಕಂಡಿರಲಿಲ್ಲ. ಆಕಸ್ಮಿಕವಾಗಿ ಆದ ಪರಿಚಯ ಬಂಧುತ್ವವಾಗಿ ಮಾರ್ಪಾಟಾಗಿದ್ದಕ್ಕೆ ಯಾವುದೇ ಅಂತ ದೊಡ್ಡ ಕಾರಣವಿರಲಿಲ್ಲ. ಟೋಟಲಿ ಹೊತ್ತು ಗೊತ್ತು ಇಲ್ಲದೆ ಕೆಲಸ ಮಾಡುವ ಸಾಫ್ಟ್ವೇರ್ ಇಂಜಿನಿಯರ್ನನ್ನು ಶಶಾಂಕ್ಗೆ ತಂದುಕೊಳ್ಳುವ ಇಷ್ಟವಿರಲಿಲ್ಲ. ಪ್ರೀತಿ, ಪ್ರೇಮ ಮತ್ತು ವಿರೋಧ, ವಿರಸ, ಡೈವರ್ಸ್ ಅಂಥದ್ದು ಬೇಕಿರಲಿಲ್ಲ. ಅಂಥದ್ದನ್ನು ಸಾಕಷ್ಟು ಅನುಭವಿಸಿದ ದಟ್ಟವಾದ ಅನುಭವವಿತ್ತು. ಆದ್ರಿಂದಲೇ ಅರುಣಾಳನ್ನು ಶಶಾಂಕ್ಗೆ ಮದುವೆ ಮಾಡಿಸಿದ್ದು. ಸಂಜೆ ಮನೆಯ ಮುಂದಿನ ಗಾರ್ಡನ್ನಲ್ಲಿ ಓಡಾಡುತ್ತಿರುವಾಗ ಅರುಣ ಬಂದು ನಿಂತ ಕೂಡಲೇ ಶಾಮಣ್ಣನ ಮಾತುಗಳನ್ನು ನೆನೆಸ್ಕೊಂಡು ಕಿವಿಯಲ್ಲಿ ಜೋಲಾಡುತ್ತಿದ್ದ ಜುಮುಕಿಗಳ ಕಡೆ ನೋಡಿದವರು ನೆನಪಿಸಿದ್ರು. ಹಿಂದೆ ಒಮ್ಮೆ ಕಿವಿ ಹರಿದಿತ್ತಂತೆ, ನಿನ್ನ ಹಬ್ಬ ಹೇಳಿದ್ರು, ಇಲ್ಬಾ ಎಂದು ಜುಮ್ಕಿಗಳನ್ನು ಕೈಯಲ್ಲಿ ಮುಟ್ಟಿ ನೋಡಿದ್ರು. ಭಾರವಿತ್ತು. ಇದು ಆರ್ಟಿಫಿಷಿಯಲ್ದ? ಇಷ್ಟಪಟ್ಟು ಕೊಂಡಿದ್ದು ತಪ್ಪಲ್ಲ, ಹಾಕ್ಕೊಂಡಿದ್ದು ತಪ್ಪಲ್ಲ, ಮತ್ತೆ ಅದೇ ಆಗಬಾರ್ದು, ಅಪರೂಪಕ್ಕೆ ಹಾಕೋ ಎಂದು ಕೆನ್ನೆ ತಟ್ಟಿದ್ರು. ಅದು ಚಿನ್ನದ್ದೇ ಎಂದು ಅವರ ಒಳ ಮನಸ್ಸು ಹೇಳ್ತಿತ್ತು. ಆದರೂ ಅದನ್ನು ಪಕ್ಕಕ್ಕೆ ಸರಿಸಿದ್ರು. ಅರುಣ ಕುಣಿಯುತ್ತಾ ಹೊರಟವಳನ್ನು ಕರೆದವರು, ಅವಳಿಗೆ ಓದೋ ಆಸಕ್ತಿ ಇಲ್ಲ ಅಂತ ನಿಮ್ಮಪ್ಪ ಹೇಳಿದರು.
ಈಗಲೂ ಓದಬಹುದು, ನಿನ್ನ ಕಾಲೇಜಿಗೆ ಸೇರಿಸ್ತೀನಿ ಒಂದಿಷ್ಟು ಯೋಚನೆ ಮಾಡಿದ್ಲು. ಇಲ್ಲಿ ನಿನಗೆ ಯಾರದೇ ಬಲವಂತ ಇಲ್ಲ. ಓದೋ ವ್ಯಕ್ತಿಯ ಜ್ಞಾನ ಹೆಚ್ಚಿಸುತ್ತೆ. ನೀನು ಪೇಪರ್ ಪತ್ರಿಕೆಗಳನ್ನು ಕೂಡ ಮುಟ್ಟೋ ಹಾಗೆ ಕಾಣಲ್ಲ. ಒಂದಷ್ಟು ಸಾಹಿತ್ಯಕ್ಕೆ ಕೃತಿಗಳನ್ನು ಸಂಗ್ರಹಿಸಿ ಇಟ್ಟಿದ್ದೀನಿ, ಒಂದಿಷ್ಟು ತಿರುವಿ ಹಾಕೋ ಪ್ರಯತ್ನ ಮಾಡು ಹೇಳಿದರು. ಓದು ಮುಂದುವರಿಸುವಂತೆ ವಿವಾಹದ ನಂತರ ಸಾಕಷ್ಟು ಸಲ ಹೇಳಿದರೂ ಬರೀ ಇದೊಂದು ಪ್ರಯತ್ನವಾಗಬಾರ್ದೆಂದು ಅವರ ಅಭಿಮತ. ನನ್ನ ಕೈಯಲ್ಲಿ ಓದೋಕ್ಕಾಗಲ್ಲ, SSLC ಮಾಡಿದ್ದೇ ಕಷ್ಟದಿಂದ, ಅದಕ್ಕೆ ಬೇಗ ಮದುವೆಯಾದೆ ಸ್ಪಷ್ಟಪಡಿಸಿದ್ಲು. ಕೃತಿಕಾ ನಗಲಾರದೆ ನಸು ನಗು ಬೀರಿ, ಹೋಗ್ಲಿ ಬಿಡು, ದಿನಪತ್ರಿಕೆ ಓದೋಕೆ ಶುರು ಮಾಡು, ಹೆಚ್ಚಿನ ಕೆಲಸ ಸುವರ್ಣಮ್ಮನಿಗೆ ಬಿಡು. ವಿವಾಹದ ನಂತರ ಸಾಕಷ್ಟು ಸಲ ಹೇಳಿ ದಣಿದಿರ್ದಷ್ಟೇ. ಆ ಕಡೆ ಅರುಣಾಗೆ ಇಂಟ್ರೆಸ್ಟ್ ಇಲ್ಲ ಅರ್ಥವಾಗಿತ್ತು. ಆದರೂ ಇನ್ನಷ್ಟು ಎಜುಕೇಟ್ ಮಾಡಬೇಕೆಂಬುದು ಇಲ್ಲಿ ಬಲವಂತ ಅಗತ್ಯ ಎನಿಸಿತು. ಹೆಣ್ಣಿನ ಮನಸ್ಸಿನ ಭಾವನೆಗಳ ಸೂಕ್ಷ್ಮ ಸಂಘರ್ಷಣೆಯ ಬಗ್ಗೆ ತಮ್ಮದೇ ರೀತಿಯಲ್ಲಿ ಯೋಚಿಸುತ್ತಿದ್ರು. ಅಂತ ಅಭ್ಯಾಸದ ಬಗ್ಗೆ ತೀರಾ ಆಸಕ್ತಿ. 4 ದಿನದ ನಂತರ ಭಾಸ್ಕರ್ ಸ್ಥಾನಕ್ಕೆ ಹೋದಾಗ ವಿಷ್ಣು ಜುವೆಲರ್ಸ್ನಿಂದ ಮೊಬೈಲ್ಗೆ ಒಂದು ಕಾಲ್ ಬಂತು. ಸ್ಥಾನಕ್ಕೆ ಹೋಗಿದ್ದಾರೆ, ಆಮೇಲೆ ಮಾಡಿ, ಇಲ್ಲ ನಿಮ್ಮ ನಂಬರ್ಗೆ ಕಾಲ್ ಮಾಡೋಕೆ ಹೇಳ್ತೀನಿ ಅಂದರು. ಕೃತಿಕಾ, ಸರಿ, ಈ ಇನ್ಫಾರ್ಮೇಷನ್ ಅವರಿಗೆ ಮುಟ್ಟಿಸ್ಬಿಡಿ, ಮೆಸೇಜ್ ಹಾಕಿದೆ. ಆರ್ಡರ್ ಕೊಟ್ಟ ಡಾಲರ್ ಸರ ರೆಡಿ ಇದೆ, ಜುಮುಕಿ ತಗೊಂಡಾಗಲೇ ಆರ್ಡರ್ ಕೊಟ್ಟು ಅಡ್ವಾನ್ಸ್ ಮಾಡಿದರು. ವಿಷಯ ಮುಟ್ಟಿಸಿ ಕಾಲ್ ಕಟ್ ಮಾಡಿದ. ಒಂದು ಕ್ಷಣ ಕೃತಿಕಾ ತಲೆ ದಿಮ್ ಎಂದಿತು. 2 ದಿನದ ಹಿಂದೆ ಮಾತಿನ ಮಧ್ಯ ಜುಮುಕಿ ವಿಷಯ ಪ್ರಸ್ತಾಪಿಸಿ ಶಾಮಣ್ಣ ಹೇಳಿದ ವಿಷಯ ತಿಳಿಸಿ ಅರುಣಾಗೆ ಆ ಜುಮುಕಿಯ ಮೇಲೆ ಅದೇನು ಅಕ್ಕರೆಯೋ, ಆರ್ಟಿಫಿಷಿಯಲ್ ಒಡವೆ ಖರೀದಿಸಿ ಹಾಕ್ಕೊಂಡಿದ್ದಾಳೆ. ಈ ಸಲ ಮ್ಯಾರೇಜ್ ಆ್ಯನಿವರ್ಸರಿಗೆ ಅಂಥದ್ದನ್ನೇ ಖರೀದಿಸ್ಕೊಡ್ಬೇಕು ಎಂದಾಗ ಭಾಸ್ಕರ್ ತಕ್ಷಣ ಪ್ರತಿಕ್ರಿಯಿಸದಿದ್ದರೂ, ಬೇಡ ಸುಮ್ಮನಿರು, ಅವಳೊಂಥರಹ ಇನ್ನೋಸೆಂಟ್, ಮನೆ ಲೋನ್ ಇನ್ನೂ ತೀರಿಲ್ಲ, ಹೆಚ್ಚು ಖರ್ಚಿನದು ಬೇಡ, ಆರಾಮವಾಗಿ ಮನೆಯ ಯಜಮಾನನಂತೆ ತಳ್ಳು ಹಾಕಿದ್ರು. ಆದರೆ ಈಗ ಕೃತಿಕಾ ಸುಮ್ಮನೆ ಕೂತ್ಬಿಟ್ರು. ಇದೇನಿದು ಅಂದರೆ ಜುಮ್ಕಿ ಖರೀದಿಸಿಕೊಟ್ಟವರು ಭಾಸ್ಕರ್. ಸ್ಥಾನ ಮುಗಿಸಿ ಬಂದ ಭಾಸ್ಕರ್ ಒದ್ದೆ ತಲೆಯಲ್ಲಿ ಹೆಂಡತಿಯನ್ನು ಅಪ್ಪಿದಾಗ ಹಿತ ಎನಿಸಲಿಲ್ಲ. ನಿಧಾನವಾಗಿ ಕುಸಿರ್ಕೊಂಡ್ರು. ಅನುಮಾನ 100 ಪ್ರಶ್ನೆಗಳಿಗೆ ದಾರಿ ಮಾಡಿಕೊಡ್ಬೋದು. ಆಫೀಸ್ನಿಂದ ನಿಮ್ಮ ಅಸಿಸ್ಟೆಂಟ್ ಗಿರಿ ಕಾಲ್ ಮಾಡಿದ, ಲ್ಯಾಂಡ್ಲೈನ್ಗೆ ಅಂದರು. ಆದರೆ ಭಾಸ್ಕರ್ ಫುಲ್ ರೊಮ್ಯಾನ್ಸ್ ಮೂಡ್ನಲ್ಲಿ ಇದ್ದಿದ್ದರಿಂದ 5 ನಿಮಿಷ ಅಲುಗಾಡದಂತೆ ಬಳಸಿದ್ರು.
ಪ್ಲೀಸ್, ಅರುಣಾಗೆ ಗೊತ್ತಾಗಲ್ಲ, ಆರಾಮವಾಗಿ ರೂಮ್ ಒಳಗೆ ಬಂದು ಬಿಡ್ತಾಳೆ ಬಿಡಿ ಎಂದು ಬಿಡಿಸ್ಕೊಂಡ್ರು. ಕೃತಿಕಾಳಲ್ಲಿ ಒಂದು ರೀತಿಯ ಸಂಘರ್ಷ ಶುರುವಾಗಿತ್ತು. ತನ್ನಿಂದ ಮುಚ್ಚಿಡುವ ಅಗತ್ಯವಿತ್ತ? ಹೊಸ ಚಿನ್ನ ಕೊಳ್ಳೋದು ಬೇಡ, ಸಾಕಷ್ಟು ಚಿನ್ನದ ಒಡವೆಗಳಿದೆ ಶಾಮಣ್ಣ ಹೇಳುತ್ತಲೇ ಇದ್ರು. ನನ್ನ ಮೂಡ್ ಹಾಳು ಮಾಡಿದೆ ಎಂದು ಬಾಡಿ ಲೋಷನ್ ಹಚ್ಕೊಳ್ಳತೊಡಗಿದ್ರು. ಭಾಸ್ಕರ್ನಲ್ಲಿ ಒಂದು ರೀತಿಯ ಕಸಿವಿಸಿ. ಕೃತಿಕಾ ರೂಮಿನಿಂದ ಹೊರಗೆ ಬಂದರು. ಅಂದು ವೀಕೆಂಡ್ ರಜಾ. ಅವರು ಕೆಲಸ ಮಾಡುತ್ತಿದ್ದ ಸಾಫ್ಟ್ವೇರ್ ಕಂಪನಿಗೆ ರಜಾ. ಜುಮ್ಕಿ ಕೊಡಿಸಿದ್ದು ಭಾಸ್ಕರ್. ತಾನು ಪ್ರಸ್ತಾಪಿಸುವಾಗಲಾದರೂ ನಿಜ ಹೇಳ್ಬೋದಿತ್ತು. ತನ್ನ ಪ್ರತಿಕ್ರಿಯೆ ತೀಕ್ಷ್ಣವಾಗಿರುತ್ತದೆ ಏನೋ ಎನ್ನುವ ಅಳುಕು ಅರ್ಥೈಸಿಕೊಳ್ಳಲಾಗಲಿಲ್ಲ. ಅಂತೂ ತಲೆ ಬಿಸಿಯಾಯಿತು. ರೆಡಿಯಾಗಿ ಭಾಸ್ಕರ್ ಬಂದಾಗ ತಿಂಡಿಯನ್ನು ಡೈನಿಂಗ್ ಟೇಬಲ್ ಮೇಲೆ ಸರ್ವ್ ಮಾಡುತ್ತಿದ್ದ ಕೃತಿಕಾ, ಅರುಣ ಶಶಿ ತಿಂಡಿ ತಿಂದು ಹೋದ್ನ ಕೇಳಿದ್ಲು. ಇಲ್ಲ, ಅರ್ಜೆಂಟ್ ಅಂತ ಹೋದರು. ಅಲ್ಲಿ ಕ್ಯಾಂಟೀನ್ ಇದೆಯಂತೆ, ಅಲ್ಲೇ ತಿಂದ್ಕೊಂತೀನಿ ಅಂತ ಹೇಳಿದರು ಅನ್ನುತ್ತಾ ಪಲ್ಯದ ಬಾಕ್ಸ್ ತಂದಿಟ್ಟು ಕೂತಾಗ ಅವಳ ಮುಂದೇನು ತಟ್ಟೆ ಹಾಕಿ, ನೀನು ಕೂತ್ಕೋ, ಮನೆಯಿಂದ ತಿಂಡಿ ತಗೊಂಡು ಹೋಗೋ ಪದ್ಧತಿ ರೂಢಿ ಮಾಡಿಸು. ವರ್ಕ್ ಹಾರ್ಲಿಕ್ ಶಶಿಗೆ ಊಟದ ತಿಂಡಿಯ ಪರಿವೇ ಇರೋಲ್ಲ ಅನ್ನೋ ವೇಳೆಗೆ ಮುಖ ಗಂಟು ಹಾಕಿದ ಭಾಸ್ಕರ್ ರೇಗಿದ್ರು. ಅದಕ್ಕೆ ಇವಳನ್ಯಾಕೆ ದೂಷಿಸ್ತಿ, ಅದನ್ನು ಅವಿಗೆ ಹೇಳು ಅಂದಾಗ ಬಂದ ಕೋಪವನ್ನು ಕೃತಿಕಾ ತಡೆದುಕೊಂಡು ದಂಡಿಸ್ಕೊ, ಹೇಳೋಕ್ಕೂ ವ್ಯತ್ಯಾಸವಿರುತ್ತೆ. ಇವಳ ಪ್ರೀತಿಯ ಮಾತಿಗೆ ಅವನು ಕರಗ್ತಾನೆ ಸಮಾಧಾನದಿಂದಲೇ ಹೇಳಿದ್ದ. ಭಾಸ್ಕರ್ಗೆ ಕೆನ್ನೆಗೆ ಬಾರಿಸಿದಂತಾಯಿತು. ಹೋಗ್ಲಿ, ಈ ವಿಚಾರ ನನಗ್ಯಾಕೆ ಎಂದು ಹಾಟ್ ಬಾಕ್ಸ್ನಿಂದ ತಾವೇ ಚಪಾತಿ ಹಾಕೊಂಡ್ರು. ಮೂರು ತಟ್ಟೆಗಳಿಗೂ ಪಲ್ಯ ಬಡಿಸಿದ್ದು ಕೃತಿಕಾ. ಊಟ ತಿಂಡಿಯ ಬಗ್ಗೆ ಗಮನಿಸುತ್ತಿದ್ದವರು ಅರುಣ ಪ್ಲೇಟ್ಗೆ ಇನ್ನೆರಡು ಚಪಾತಿ ಹಾಕಿ ಪಲ್ಯ ಬಡಿಸಿದ್ರು. ಎಂದಿನಂತೆ ಮಾತು ಇರಲಿಲ್ಲ. ಕಾಫಿ ಕುಡಿಯುವಾಗ ನನ್ನ ಬಿಂದು ಮನೆ ಹತ್ರ ಡ್ರಾಪ್ ಮಾಡಿಬಿಡಿ, ಅವಳೇ ಆಮೇಲೆ ತಂದು ಬಿಟ್ಟು ಹೋಗ್ತಾಳೆ ಎಂದೇ ಕೃತಿಕಾ ರೂಮಿಗೆ ಹೋಗಿದ್ದು. ಹೊತ್ತಾಯ್ತೆಂದು ಭಾಸ್ಕರ್ ಬೇಗನೆ ಹೊರಟವರು, ಬನ್ನಿ ಮೇಡಮ್, ನಿಮ್ಮನ್ನು ಡ್ರಾಪ್ ಮಾಡಿ ಹೋಗ್ತೀನಿ ಅನುಸರಿಸಿ ಕಣ್ಣು ಹೊಡೆದ್ರು. ಇದೆಲ್ಲ ಬಲ್ಲ ಕೃತಿಕಾ ಕೆನ್ನೆಗಳು ಕೆಂಪಾದವು. ಯು ನಾಟಿ, ಅವಳು ಒಂದಿಷ್ಟು ಶಾಪಿಂಗ್ ಅಂದ್ಲು. ನಂದೇನೂ ಇಲ್ಲ, ಹೇಗೂ ಶಶಿ ಅರುಣ್ ಮ್ಯಾರೇಜ್ ಆ್ಯನಿವರ್ಸರಿಗೆ ಒಂದಿಷ್ಟು ಖರೀದಿ, ಆಗ ನಿಮ್ಮನ್ನು ಎಳ್ಕೊಂಡು ಹೋಗ್ತೀನಿ, ಒಳ್ಳೆ ಗಿಫ್ಟ್ ಕೊಡಬೇಕು ನಮಗೆ, ಅವೆಲ್ಲ ಅಮೂಲ್ಯ ಕ್ಷಣಗಳು.
ಆಕೆಯ ಹೃದಯ ತುಂಬಿ ಬಂತು. ಹೆತ್ತದ್ದು ಇಲ್ಲ, ಎಳೆ ಮಗುವಿನ ಲಾಲನೆ ಪಾಲನೆಯ ಅನುಭವವಿಲ್ಲ. ಆದರೆ ಶಶಾಂಕ್ ಬಂದಮೇಲೆ ಅವನೇ ಸಂಧಾನವಾಗಿದ್ದ. ಕಷ್ಟ ಎನ್ಸಿದ್ರೂ ಕೃತಿಕಾ ಒಪ್ಕೊಂಡಿದ್ಲು. ಕಾರು ಅವಳ ಮನೆಯ ಮುಂದೆ ನಿಂತಾಗ ಒಳಗೆ ಬನ್ನಿ, ಅವಳು ಬೇಜಾರು ಮಾಡ್ಕೊತಾಳೆ ಎಂದಾಗ ಸರಿ, ತುಂಬ ತುಂಬ ಕೆಲಸ ಇದೆ, ಕೆಲವನ್ನು ಯಾರ ಮೇಲೂ ಬಿಡೋಕ್ಕಾಗಲ್ಲ, ಬಿಂದುಗೆ ಹೇಳಿಬಿಡು. ಕೆನ್ನೆ ಸವರಿದಾಗ ಕೃತಿಕಾ ಇಳಿದು ಕೈ ಬೀಸಿದ್ಲು. ಅನ್ಯೋನ್ಯ ದಾಂಪತ್ಯ, ಆ ಬಗ್ಗೆ ಬೇರೆಯವರದು ಪಾತ್ರವಲ್ಲ, ಅವರದು ಕೂಡ ತಕಾರಿರಲಿಲ್ಲ. ಇತ್ತೀಚಿನ ವಿದ್ಯಮಾನಗಳು ಕೆಡುವಂತೆ ಮಾಡಿತು. ಬಿಂದು ಹಾರ್ ಬಂದವಳು ಎಲ್ಲಿ? ಇವತ್ತು ಜೊತೆಯಲ್ಲಿ ಎಳ್ಕೊಂಡು ಹೋಗೋ ಮನಸ್ಸಿತ್ತು. ಹೋಗಲಿ ಬಿಡು, ಆಫೀಸ್ ಡೆವಲಪ್ ಆದಷ್ಟು ಕೆಲಸದ ಜೊತೆ ಜವಾಬ್ದಾರಿಗಳು, ಕಂಪನಿಗಳ ವರ್ಕ್ಸ್ ಜೊತೆ ಸಾಕಷ್ಟು ವರ್ಷಗಳಿಂದ ಒಂದು ರೀತಿಯ ಶಿಸ್ತು, ಆ ಬಗ್ಗೆ ನನಗೆ ಮೆಚ್ಚುಗೆಯೇ ಎನ್ನುತ್ತಾ ಆರಾಮವಾಗಿ ಮೈ ಚೆಲ್ಲಿದ್ಲು. ಕೃತಿಕಾ ಬಿಂದು ಅವಳದು ವರ್ಷಗಳ ಗೆಳೆತನ. ಸಿಹಿಯಾಗಲಿ ಕಹಿಯಾಗಲಿ ಹಂಚ್ಕೊಳ್ಳೋದು ಅವಳಲ್ಲಿಯೇ. ಏನಾದರೂ ಕೊಡ್ಲಾ ಎಂದು ಎದುರಿಗೆ ಕೂತ ಬಿಂದು ಕೇಳಿದಾಗ ಎಲ್ಲ ಆಯಿತು, ನನಗೆ ನೀನು ಅಡುಗೆ ತಿಂಡಿ ಒಂದು ಇಷ್ಟ ಆಗೋಲ್ಲ ಗೊಣಗಿದಾಗ ಮೇಲೆದ್ದ ಬಿಂದು ಅದೇ ಅಭ್ಯಾಸವಾಗಿ ಬಿಟ್ಟಿದೆ. ಹೋಗಲಿ, ದೋಸೆ ಇಟ್ಟಿದೆ, ನನಗೆರಡು ದೋಸೆ ಹಾಕೊಡು, ನಿನ್ನ ಕೈನ ತಿಂಡಿ ತುಂಬಾ ರುಚಿನೇ ಎಂದು ಕೃತಿಕಾಳ ಕೈ ಹಿಡಿದು ತುಟಿಗೊತ್ತಿಕೊಂಡು ರೂಮಿಗೆ ಹೋದ್ಲು ಬಿಂದು. ಇದೇನು ಕೃತಿಕಾಗೆ ಹೊಸದಲ್ಲ. ಏಪ್ರಾನ್ ತೊಟ್ಟು ಕಿಚನ್ಗೆ ಹೋಗಿ ದೋಸೆ ಪಲ್ಯದೊಂದಿಗೆ ಡೈನಿಂಗ್ಗೆ ಬಂದಾಗ ಲಕ್ಷಣವಾಗಿ ಕಾಯುವಂತೆ ಕೂತಿದ್ದ ಬಿಂದು ಅರೆಬರೆ ಸಿದ್ಧವಾಗಿದ್ದವಳು ನಗೆ ಬೀರಿ, ಅದೃಷ್ಟ ಕಣೆ, ನಿನ್ನಂಥ ಫ್ರೆಂಡ್ ಎಲ್ಲರಿಗೂ ಇರೋಲ್ಲ ಎಂದು ಚಪ್ಪರಿಸುತ್ತಲೇ 4 ದೋಸೆ ತಿಂದು ಫ್ಲಾಸ್ಕ್ನಲ್ಲಿದ್ದ ಕಾಫಿಯನ್ನು ತನ್ನ ಕಪ್ಗೆ ಮಾತ್ರ ಬಗ್ಗಿಸ್ಕೊಂಡು ಕುಡಿದು, ಈಗ ಅರ್ಧಂಬರ್ಧ ರೆಡಿ, ಇನ್ನು 10 ನಿಮಿಷದಲ್ಲಿ ರೆಡಿಯಾಗಿ ಬಂದ್ಬಿಡ್ತೀನಿ ಗಡಬಡಿಸ್ಕೊಂಡು ರೂಮಿಗೆ ಹೋದ್ಲು ಬಿಂದು. ಕೃತಿಕಾಗೆ ಆಗ ಬೆರೆಸಿಕೊಂಡು ಕಾಫಿ ಕುಡಿದು ಅಭ್ಯಾಸ. ಮೊದಲೇ ಬೆರೆಸಿಟ್ಟ ಕಾಫಿ ಆಮೇಲೆ ಬಿಸಿ ಮಾಡಿ ಕುಡಿಯೋದು ಇಲ್ಲ, ಫ್ಲಾಸ್ಕ್ನಲ್ಲಿ ಹಾಕಿಟ್ಟ ಕಾಫಿ ಇಷ್ಟವಾಗದು. ಆಮೇಲೆ ತಮ್ಮ ಹ್ಯಾಂಡ್ ಬ್ಯಾಗ್ ಬದಲಾಗಿದ್ದು ಅರಿವಿಗೆ ಬಂದಿದ್ದು ಬಿಂದು, ಒಂದು 10 ನಿಮಿಷ, ಒಂದು 10 ನಿಮಿಷ ನನ್ನ ಕ್ರೆಡಿಟ್ ಡೆಬಿಟ್ ಕಾರ್ಡ್ಗಳು ಇನ್ನೊಂದು ಬ್ಯಾಗ್ನಲ್ಲಿದೆ, ನಿನ್ನ ಕಾರ್ನಲ್ಲೇ ಹೋಗಿ ತಂದುಬಿಡ್ತೀನಿ ಅಂದು ಹೊರಟ್ಲು ಕೃತಿಕಾ. ಏಯ್ ಏ ಕೃತಿಕಾ ಎಂದು ಕೂಗುತ್ತಿದ್ರು ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟೇ ಬಿಟ್ಲು. ಒಳ್ಳೆ ಡ್ರೈವರ್, 4 ಕಾರ್ಗಳನ್ನು ಬದಲಾಯಿಸಿದ್ರು ನನಗಿಂತ ನೀನೇ ಪರ್ಫೆಕ್ಟ್ ಡ್ರೈವರ್ ಎಂದು ಭಾಸ್ಕರ್ ಮೆಚ್ಚುಗೆ ಆಡ್ತಿದ್ರು. ಮೇಲ್ನೋಟದ ಮಾತುಗಳೆಲ್ಲ. ಜೊತೆಯಲ್ಲೇ ಹೊರಟ್ರೆ ಆದಷ್ಟು ಸ್ಟೀರಿಂಗ್ ಮುಂದೆ ಕೂಡಿಸಿ ತಾವು ಆರಾಮವಾಗಿ ಕೂಡ್ತಿದ್ರು.
ಅಂಥ ಸಮಯದಲ್ಲಿ ಕೃತಿಕಾದು ದೊಡ್ಡ ರೀತಿಯ ಆಕ್ಷೇಪಣೆ. ಇದು ನನಗೆ ಇಷ್ಟವಿಲ್ಲ ಅಂದಾಗ ಭಾಸ್ಕರ್ ನಗುತ್ತಾ, ನನಗಿಷ್ಟ ಡಾರ್ಲಿಂಗ್, ನಿನ್ನ ಡ್ರೈವಿಂಗ್ನಲ್ಲಿ ಸಾಗೋದ್ರಲ್ಲಿ ಆತಂಕವಿರೋಲ್ಲ, ನಿಶ್ಚಿಂತೆ, ದಾರಿ ತಪ್ಪುವ ಭಯ ಇರೋಲ್ಲ ಎಂದು ರಮಿಸುತ್ತಿದ್ರು. ಆ ಮಾತುಗಳಲ್ಲಿ ಅರ್ಥಪೂರ್ಣವಾದ ಸಂದೇಶವಿರ್ತಿತ್ತು. ಸ್ಟೇರಿಂಗ್ ಹಿಡಿದಾಗಲೆಲ್ಲ ಇದು ನೆನಪಾಗ್ತಿತ್ತು. ನಾಗರಬಾವಿ ಮತ್ತು ರಾಜಾಜಿನಗರ ದೊಡ್ಡ ಅಂತರದ ಹಾದಿಯೇನಲ್ಲ. ಕಾರ್ ತಿರುವಿಗೆ ಬಂದಾಗ ಭಾಸ್ಕರನ ಕಾರು ಮನೆಯ ಮುಂದಿರೋದು ಕಂಡಿತು. ತನ್ನನ್ನು ಬಿಂದು ಮನೆಯಲ್ಲಿ ಇಳಿಸಿ ಮತ್ತೆ ಮನೆಗೆ ಹೋಗಿದ್ದಕ್ಕೆ ಕಾರಣ ಅರುಣಾಳ ಕಿವಿಯಲ್ಲಿನ ಜುಮುಕಿ, ಜೊತೆಯಲ್ಲಿ ಜ್ಯುವೆಲರಿನವರು ಕಾಲ್ ಮಾಡಿ ತಿಳಿಸಿದ್ದ ಸರ ಪೆಂಡೆಂಟ್. ಒಂದು ರೀತಿಯ ಶಾಕ್. ಸ್ಪಷ್ಟವಾಗಿ ತಿಳಿಸಬಹುದಿತ್ತು. ಅಕಸ್ಮಾತ್ ತನ್ನದು ಅಷ್ಟೊಂದು ವಿರೋಧವೇನೂ ಇರ್ತಿರ್ಲಿಲ್ಲ. ಆದರೆ ಮುಚ್ಚಿಟ್ಟಿದ್ದು ಯಾಕೆ? ಗೊಂದಲ, ಅಪರಾಧ ಭಾವ, ಎದೆಯಲ್ಲಿ ಒಂದು ರೀತಿಯ ತಳಮಳ. ಆದರೂ ಸಮಾಧಾನ ಎನಿಸಿಕೊಂಡು ಕಾರನ್ನು ಭಾಸ್ಕರ್ನ ಕಾರಿನ ಹಿಂಭಾಗದಲ್ಲಿ ನಿಲ್ಲಿಸಿ ತಾನೇ ಕಾಂಪೌಂಡ್ ಗೇಟ್ ತೆಗೆದುಕೊಂಡು ಹೋದಾಗ ಬಾಗಿಲು ತೆಗೆದೇ ಇತ್ತು. ಭಾಸ್ಕರನ ಜೋರು ನಗೆ ಕೇಳಿಸಿತು. ನಿಂತ ನೆಲ ಬಿರುಕು ಬಿಟ್ಟಂತಾಯಿತು. ಸಂದೇಶಿಸುವ ಮನಸ್ಸಲ್ಲ. ಅರುಣ ಕೂಗಿದ್ಲು. ಬಹುಶಃ ಕಿಚನ್ನಲ್ಲಿದ್ದ ಭಾಸ್ಕರ್ಗೆ ಘಟಸ್ಫೋಟವಾಯಿತು ಅಷ್ಟೆ. ಮೊದಲು ಕಿಚನ್ನಿಂದ ಹೊರಬಂದಿದ್ದು ಭಾಸ್ಕರ್. ಯಾಕೋ ನೆತ್ತಿ ಹತ್ತಿ ಹಿಂಸೆ ಎನಿಸುತ್ತಿತ್ತು. ಮನೆಗೆ ಹಿಂದಿರುಗಿದೆ ಎಂದವರು ನೀರಿನ ಬಾಟಲ್ ಹಿಡಿದು ರೂಮಿಗೆ ಹೋದರು. ಇಂಥ ಒಂದು ಆಕಸ್ಮಿಕ ನಡೆಯಬಹುದೆಂದು ಅವರು ಊಹಿಸಿರಲಿಲ್ಲ. ದೊಡ್ಡ ರೀತಿಯ ಶಾಕ್. ತಾನೇ ಹೋಗಿ ಚೈನ್ ಪೆಂಡೆಂಟ್ ತರಬಹುದಿತ್ತು. ಆದರೆ ಅವರಿಗೆ ಅರುಣಾನ ಜೊತೆಯಲ್ಲಿ ಕರೆದೊಯ್ಯುವ ಉದ್ದೇಶದಿಂದ ಬಂದಿದ್ರು. ಬಿಂದು ಮನೆಗೆ ಹೋದರೆ ಸಂಜೆ ಹಿಂತಿರುಗೋದೆಂದು ಗೊತ್ತಿತ್ತು. ಆದರೆ ಇಂದು ಏನೋ ಸಮರ್ಥನೆ ನೀಡೋದು, ಅಯ್ಯೋ ಬಿಡು, ಏನಾದರೊಂದು ಹೇಳ್ಬಹುದೆಂದು ನಿರ್ಧಾರಕ್ಕೆ ಬರಲು ಸಾಕಷ್ಟು ಪ್ರಯಾಸ ಪಡಬೇಕಾಯಿತು. ನನ್ನ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ಗಳು ಮನೆಯಲ್ಲೇ ಉಳಿದಿತ್ತು. ಅದರ ಸಲುವಾಗಿ ಬಂದೆ. ಒಳ್ಳೆಯದೇ ಆಯಿತು, ಮರ್ತಿದ್ದೆ. ವಿಷ್ಣು ಜ್ಯುವೆಲ್ರಿನವರು ಕಾಲ್ ಮಾಡಿದರು, ಹೇಳೋದು ಮರ್ತಿದ್ದೆ. ನೆತ್ತಿ ಹತ್ತಿದ್ರೆ ತೀರಾ ಹಿಂಸೆ, ಒಂದಷ್ಟು ಸುಧಾರಿಸ್ಕೊಂಡು ಹೋಗಿ ಎಂದು ಡ್ರೆಸ್ಸಿಂಗ್ ಟೇಬಲ್ನ ಡ್ರಾಯರ್ನಲ್ಲಿದ್ದ ಕಾರ್ಡ್ಗಳನ್ನು ಬ್ಯಾಗಿಗೆ ಹಾಕ್ಕೊಂಡು ಬರ್ತೀನಿ. ಹೊರಗೆ ಬಂದು ಸೋಫಾ ಮೇಲೆ ಕೂತು ಅರುಣ ಕೂಗಿದ್ರು. ಅವಳ ಮುಖ ಚೆಹರೆಯನ್ನು ಗಮನಿಸಬೇಕಿತ್ತು. ಶಶಾಂಕ್ ಬದುಕಿನಲ್ಲಿ ಯಾವುದೇ ಬಿರುಗಾಳಿ ಏಳೋದು ಬೇಕಿರಲಿಲ್ಲ. ಒಂದಿಷ್ಟು ಮುಗ್ದೆ. ನೋಡಿದ ಕೂಡಲೇ ಹೊರಗೆ ಹೊರಡುವ ತಯಾರಿಯಲ್ಲಿ ಇದ್ದಂತೆ ಕಂಡಿತು. ಅದೇ ಹಳದಿಯ ಸಲ್ವಾರ್ ತೊಟ್ಟವಳು ತೀರಾ ಚಿಕ್ಕವಳಂತೆ ಕಂಡಳು. ತನಗೂ ವಿವಾಹ ನಂತರ ಬೇಗ ಮಗುವಾಗಿದ್ರೆ ಅವಳು ಇವಳಿಗಿಂತಲೂ ಸ್ವಲ್ಪ ಪುಟ್ಟವಳಾಗೇ ಇರ್ತಿದ್ಲು.
ಎಲ್ಲಾದರೂ ಹೊರಟಿದೀಯಾ? ಶಶಿ ಏನಾದರೂ ಬರ್ತೀನಿ ಅಂತ ಹೇಳೋಗಿದ್ನಾ? ಕೇಳಿದ ಕೂಡಲೇ ಗಲಿಬಿಲಿಗೊಂಡ್ಲು. ಏನಿಲ್ಲ, ಏನೂ ಇಲ್ಲ. ತಡವರಿಸಿದ್ದು ಕೂಡ ನಿಧಾನವಾಗಿಯೇ. ಹೊಸ ರೀತಿಯ ಕಲಿಕೆ ಇತ್ತೀಚೆಗೆ ಶುರು ಮಾಡಿದ್ದಾಳೆ ಎನಿಸಿತು. ಬರ್ತೀನಿ, ಮನೆ ಕಡೆ ಹುಷಾರ್. ಭಾಸ್ಕರ್ಗೆ ಏನಾದರೂ ಬೇಕಿದ್ರೆ ಮಾಡಿಕೊಡು. ಹೊರಗೆ ಬಂದಾಗ ಭಾಸ್ಕರ್ ಬಾಲ್ಕನಿಯಲ್ಲಿ ನಿಂತಿದ್ರು. ಒಳಗೊಳಗೆ ಅಪರಾಧ ಭಾವವಿದ್ರೂ ಮುಚ್ಚಿಡುವ ಬುದ್ಧಿವಂತಿಕೆ ಇತ್ತು. ನಾನಿರಲ್ಲ, ಬಿಂದು ಬೇಕಾದರೆ ಶಾಪಿಂಗ್ಗೆ ಹೋಗಿ ಬರಲಿ ಎಂದು ಸನಿಹಕ್ಕೆ ಹೋಗಿ ಪ್ರೀತಿಯಿಂದ ಹೇಳಿದಾಗ, ಇಲ್ಲ ನಾನು ಹೋಗ್ತೀನಿ, ಒಂದಿಷ್ಟು ಕೆಲಸ ಜಾಸ್ತಿನೇ, ಡ್ರಾಪ್ ಮಾಡ್ಲಾ ಕೇಳಿದ್ರು ಪೆಚ್ಚ ಪೆಚ್ಚಾಗಿ, ಬೇಡ, ಅವಳ ವೆಹಿಕಲ್ ತಂದಿದ್ದೀನಿ ಎಂದು ಇಬ್ಬರು ಒಟ್ಟಿಗೆ ಹೊರ ನಡೆದರು. ಕೃತಿಕಾ ಗಂಭೀರವಾದ್ಲು. ಮೊದಲು ಹೊರಟಿದ್ದು ಭಾಸ್ಕರ್ನ ಕಾರು, ನಂತರ ಹೊರಟಿದ್ದು ಬಿಂದು ಕಾರು. ಅವಳು ಇತ್ತೀಚೆಗೆ ಕಾರ್ ಬದಲಾಯಿಸಿದ್ಲು. ಒಂದಿಷ್ಟು ಕಾರ್ಗಳ ವ್ಯಾಮೋಹ ಜಾಸ್ತಿ. ಕೊಂಡ ಕಾರು 3 ವರ್ಷ ಅವಳಲ್ಲಿ ಇರುತ್ತಿದ್ದಿದ್ದೇ ಹೆಚ್ಚು. ಕೃತಿಕಾ ಚಿಂತಳಾಗಿದ್ದು ಸಹಜವೇ. ಬೇರೆಯವರ ಪ್ರಕರಣವನ್ನು ಹೇಗೆ ಸ್ವೀಕರಿಸುತ್ತಿದ್ರೂ ಇಲ್ಲಿ ಕೂಡ ನೆಗೆಟಿವ್ಗಿಂತ ಪಾಸಿಟಿವ್ ಆಗಿಯೇ ಸ್ವೀಕರಿಸುತ್ತಿದ್ದುದು. ಕಾರ್ ನಿಲ್ಲುವ ವೇಳೆಗೆ ಬೀಗ ಹಾಕಿ ಗೇಟಿನಲ್ಲೇ ನಿಂತಿದ್ದ ಬಿಂದು ಬಂದು ಡ್ರೈವರ್ ಪಕ್ಕದ ಸೀಟಿನಲ್ಲಿ ಕೂತು ಭಾರವಾದ ನಿಟ್ಟುಸಿರು ದಬ್ಬಿದ್ದು. ಹಿಂದೆ ಡ್ರೈವಿಂಗ್ ಬಾನಿ ಪ್ರಕಾರ ಮಾತ್ರವಲ್ಲ, ನನ್ನ ಪ್ರಕಾರ ಕೂಡ ನೀನೇ ಬೆಸ್ಟ್ ಡ್ರೈವರ್. ನಾನು ಡ್ರೈವರ್ ಸೀಟ್ನಲ್ಲಿ ಕೂತ್ರೆ ಮಿಕ್ಕವರಿಗೆ ನಿಶ್ಚಿಂತೆ ಎಂದು ಉಲ್ಲಾಸದ ನಗೆ ಬೀರಿದಾಗ ಕೃತಿಕಾ ಪ್ರತಿಕ್ರಿಯಿಸಲಿಲ್ಲ. ಏಯ್, ಅರುಣ ಜೊತೆ ಬಾನಿ ದೊಡ್ಡ ಶಾಪಿಂಗ್ ನಡೆಸಿದ್ರ? ನನ್ನ ಜೊತೆ 10 ಜನ ಇದ್ದಿದ್ರಿಂದ ಆ ಕಡೆ ಹೋಗಿ ಮಾತನಾಡಿಸಲಾಗಲಿಲ್ಲ ಅಂದಾಗ ಬ್ರೇಕ್ ಒತ್ತಬೇಕು ಎನಿಸಿತು. ಈ ಶಾಪಿಂಗ್ ವಿಚಾರ ಕೃತಿಕಾಗೆ ಗೊತ್ತಿಲ್ಲ. ಸಣ್ಣ ಪುಟ್ಟ ವಿಚಾರಗಳನ್ನು ತನ್ನ ಮುಂದೆ ಬಿಚ್ಚಿಡುವ ಭಾಸ್ಕರ್ ಇದನ್ನೆಲ್ಲ ತನಗ್ಯಾಕೆ ಹೇಳಲಿಲ್ಲ? ಅರುಣ ಕೂಡ ಶಶಿ ಏನು ತಂದುಕೊಟ್ರು ಅವರ ಮುಂದೊಡಿತಿದ್ಲು. ಹೇಗಿದೆ ನೋಡಿ ಅಕ್ಕ. ಆದರೆ ಈಗ ಆ ಕಂದಕ ಸೃಷ್ಟಿಗೆ ಯಾರು ಕಾರಣರು? ಸ್ವಂತ ಭಾಸ್ಕರ್? ಇಲ್ಲ, ಅರುಣಾಳಿಂದ ಬದಲಾವಣೆಯ ಅರ್ಥೈಸಿಕೊಳ್ಳಲಾಗಲಿಲ್ಲ. ಇದು ಶಶಾಂಕ್ ಆದರೂ ಗೊತ್ತು. ಎದೆಯಲ್ಲಿ ದೊಡ್ಡ ರೀತಿಯ ಆಂದೋಲನ. ಬಿಂದುಗೆ ಶಾಪಿಂಗ್ ಎಂದರೆ ಹುಚ್ಚು. ಖರೀದಿಸಿದ್ದು ಅಷ್ಟು ಇಷ್ಟು. ಏ ಕೃತಿಕಾ, ಈ ಚೂಡಿದಾರ್ ನೀನೇ ಇಟ್ಕೋ ಅಂದ ಕೂಡಲೇ ಸರಿ ಕಣೆ, ನೀನು ಹೋದ್ಸಲ ಕೊಟ್ಟ ಸೀರೆನ ಇನ್ನೂ ಉಟ್ಟೇ ಇಲ್ಲ, ತುಂಬಿಕೊಂಡ್ರೆ ಆಯ್ಕೆ ಮಾಡಿಕೊಳ್ಳೋದು ಕಷ್ಟ, ನನಗೆ ಇಂಟ್ರೆಸ್ಟ್ ಕಡಿಮೆ ಎಂದು ನವಿರಾಗಿಯೇ ನಿರಾಕರಿಸಿದ್ಲು. ಸಂಬಂಧಗಳಿಂದ ತುಂಬ ನೊಂದ ಬಿಂದು ಕೆಲವೊಮ್ಮೆ ತೀರಾ ಕಂಜೂಸ್, ಆದರೆ ಗೆಳತಿಯ ವಿಚಾರದಲ್ಲಿ ಮಾತ್ರ ಧಾರಾಳ. ಇಬ್ಬರು ಬಂದಿದ್ದು ನಿನ್ನೊಲುಮೆಗೆ. ಈ ಮನೆಗೆ ಹೆಸರಿಡಲು ತುಂಬ ಪೇಚಾಡಿದ್ರು. ಎಲ್ಲ ದೇವರು ಗುರುಗಳ ಹೆಸರಿನ ನಂತರ ಒಂದು ತೀರ್ಮಾನಕ್ಕೆ ಬಂದಿದ್ದು, ಅದೆಲ್ಲ ಬೇಡ, ದೇವರು ಗುರುಗಳನ್ನು ಹೆಸರಿಗಾಗಿ ಅಂಟಿಸೋದು ಬೇಡ, ಅವರು ಆರಾಮವಾಗಿ ದೇವರ ಮನೆಯಲ್ಲೇ ಇರಲಿ. ಬಾನಿ ಕೃತಿಕಾ ಎಂದಿನೊಡನೆ ಅಂದಾಗ ಕೃತಿಕಾ ನಿರಾಕರಿಸಿ ನಿನ್ನೊಲಿಮೆ ಅಂತ ಇಡೋಣ. KS Narasimhaswamy ಆ ಕವನ ನನಗೆ ಇಷ್ಟ ಎಂದಾಗ ಭಾಸ್ಕರ್ ಸಂತೋಷಿಸಿದ್ದು. ಅವರ ಕನಸುಗಳನ್ನು ಸಾಕ್ಷಾತ್ಕರಿಸಿದ ಮನೆ ನಿನ್ನೊಲುಮೆ. ನಮ್ಮ ಅರುಣ ಅಡುಗೆ ಚೆನ್ನಾಗಿ ಮಾಡ್ತಾಳೆ, ಇಲ್ಲೇ ಲಂಚ್ ಎಂದು ಕಾಲಿಂಗ್ ಬೆಲ್ ಹೊತ್ತಿದಾಗ ಬಾಗಿಲು ತೆಗೆದ ಅರುಣ ಸಪ್ಪಗಿದ್ದುದನ್ನು ಕಂಡು, ಯಾಕೆ ಒಂಥರ ಇದ್ದಿ? ಹಣೆ ಕತ್ತು ಮುಟ್ಟಿ ನೋಡಿದ್ದ ಭಾಸ್ಕರ್ ಅವಳನ್ನು ಜ್ಯುವೆಲರಿ ಶಾಪ್ಗೆ ಕರೆದೊಯ್ಯುತ್ತಾನೆಂದು ಬದಲಾವಣೆ ಬಯಸಿದ್ದು ಬೇರೊಂದು ರೀತಿಯಲ್ಲಿ ಆರೋಗ್ಯಕರ ಬದಲಾವಣೆಯಾಗಿ ಕಾಣಲಿಲ್ಲ. ಶಶಾಂಕ್ನ ಸ್ವಂತ ಮಗ ಎನ್ನುವ ಮಮಕಾರದಲ್ಲೇ ಬೆಳೆಸಿದ್ದು. ಅವನ ಬದುಕಿನಲ್ಲಿ ಬಿರುಗಾಳಿ ಏಳ್ಬಾರ್ದು. ಅರುಣ, ಅಡಿಗೆ ಆಗಿದ್ರೆ ಡೈನಿಂಗ್ ಟೇಬಲ್ಗೆ ಸರ್ವ್ ಮಾಡಿಬಿಡು ಅಂದು. ಬಿಂದು, ನೀನು ಬೇಕಾದರೆ ಡ್ರೆಸ್ ಚೇಂಜ್ ಮಾಡಿ ರಿಲ್ಯಾಕ್ಸ್ ಆಗು ಎನ್ನುತ್ತಾ ಕಿಚನ್ಗೆ ಬಂದಾಗ ಹೆಚ್ಚಿಟ್ಟ ತರಕಾರಿ ಹಾಗೇ ಇತ್ತು. ನಾವು ಜ್ಯುವೆಲರಿಗೆ ಹೋಗಿ ಶಾಪಿಂಗ್ ಮುಗಿಸೋಣ, ಶಶಿ ಬರೋದು ಸಂಜೆಗೆ, ಕೃತಿಕಾ ಕೂಡ ಬಿಂದು ಜೊತೆಯಲ್ಲೇ ಹೋಗಿದ್ದಾಳೆ ಎಂದು ಅಡಿಗೆ ಮಾಡಲು ಹೊರಟವಳನ್ನು ತಡೆದಿದ್ದ. ಹೊರಗಡೆ ಲಂಚ್ ಎನ್ನುವ ಉದ್ದೇಶವಾಗಿತ್ತು ಭಾಸ್ಕರ್ದು. ಕಿಚನ್ಗೆ ಬಂದ ಕೃತಿಕಾ ಗೊಂಬೆಯಂತೆ ನಿಂತಲು. ಏನು ನಡೀತಾ ಇದೆ, ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಇನ್ನೊಂದು ಮಾತನಾಡದೆ ಕೃತಿಕಾ ಕುಕ್ಕರ್ ಇಡುವ ವೇಳೆಗೆ ಬಂದ ಅರುಣ, ಸಾರಿ ಅಕ್ಕ, ನಾನು ಬೇಗ ಮಾಡಿ ಮುಗಿಸ್ತೀನಿ, ನೀವು ಬರೋದು ಲೇಟ್ ಅಂತ ನಿಧಾನಿಸ್ದೆ ಎಂದು ಸಬಾಬು ಅಂತ ಸುಳ್ಳು ಹೇಳೋದನ್ನು ನಿಧಾನವಾಗಿ ಕಲಿಯುತ್ತಿದ್ದಾಳೆ ಎಂದುಕೊಂಡು ಕೃತಿಕಾ, ಬಿಂದು ಕೂಡ ಇಲ್ಲೇ ಊಟ ಮಾಡ್ತಾಳೆ, ಒಂದಿಷ್ಟು ಹಪ್ಪಳ ಸಂಡಿಗೆ ತೆಗೆದಿಡು ಅಂದ್ಲು ಸಮಾಧಾನವಾಗಿ. ಆ ವೇಳೆಗೆ ಸುವರ್ಣಮ್ಮ ಬಂದು ಕಿಚನ್ ಇದ್ದ ಸ್ಥಿತಿ ನೋಡಿ, ಅಯ್ಯೋ ಇನ್ನೂ ಅಡಿಗೆ ಆಗಿಲ್ವಾ ಅಕ್ಕ, ನೀವು ಹೊರಗೆ ಹೋಗಿ, ನಾನು ಅರುಣನಮ್ಮನಿಗೆ ಸಹಾಯ ಮಾಡ್ತೀನಿ ಅಂತ ಕೃತಿಕಾನ ಹೊರಗೆ ಕಳಿಸಿದ ನಂತರ, ಇದೇನು ಅರುಣಮ್ಮ ಇನ್ನೂ ಅಡಿಗೆ ಕೆಲಸ ಮುಗ್ದಿಲ್ಲ ಎನ್ನುತ್ತಲೇ ಕೆಲಸ ಶುರು ಹಚ್ಕೊಂಡ್ಲು. ಅವಳು ಸಂಬಳಕ್ಕೆ ಎಂದೂ ಕೆಲಸ ಮಾಡುವ ಪೈಕಿಯಲ್ಲ. ಈ ಮನೆಯಲ್ಲಿ ತಾನು ಒಬ್ಬಳು ಎನ್ನುವ ಭಾವ ಅವಳದು. ಬಿಂದು ಊಟ ಮುಗಿಸಿ ಮಲಗಿದ್ಲು. ಸರ್ಕಾರಿ ಉದ್ಯೋಗವೇ ಬೇಕೆಂದು ಕೋರ್ಟಿನಲ್ಲಿ ಬೆಂಚ್ ಕ್ಲರ್ಕ್ ಉದ್ಯೋಗಕ್ಕೆ ಸೇರಿದವಳು ಇಂದು ಒಂದು ಹಂತಕ್ಕೆ ಬಿದ್ದಿದ್ಲು.
ಶುದ್ಧ ಹಸ್ತಳು. ನೋವು, ಅವಮಾನ, ಬೇಸರಗಳಿಂದ ದೂರವಾಗಬೇಕೆಂದು ಫ್ಲ್ಯಾಟ್ನಲ್ಲಿ ಒಂಟಿಯಾಗಿದ್ದರೂ ಎಲ್ಲರೂ ಇದ್ದರೂ ಯಾರೂ ಇಲ್ಲ, ಯಾರೂ ಬೇಕಿರಲಿಲ್ಲ ಕೂಡ. ವಧುವಾಗಿ ಮಾಂಗಲ್ಯಧಾರಣೆ ಮಾಡಿಸ್ಕೊಂಡ್ರೂ ಸಂಸಾರ ಸುಖ ಪಾಲಿಗೆ ಇರಲಿಲ್ಲ. ಮೊದಲಿನ ನೋವು ಸಿಡಿಮಿಡಿಯಿಂದ ಮುಕ್ತಳಾಗಿದ್ರೂ ತಾಳಿ ಕಟ್ಟಿದ ವ್ಯಕ್ತಿಯನ್ನು ಒಮ್ಮೆ ಭೇಟಿಯಾಗಬೇಕು ಎಂಬ ಕನಸು. ಬಿಂದುದು ಒಂದು ವಿಚಿತ್ರ ಸ್ಥಿತಿ. ಅದು ನನಸಾಗುತ್ತೋ ಕನಸಾಗಿಯೇ ಉಳಿಯುತ್ತೋ? ಬ್ಯೂಟಿಫುಲ್ ಹೌಸ್ ಎಂದ್ಲು ಬಿಂದು. ಕೃತಿಯ ಕಣ್ಗಳು ಅರಳಿತು. ಸೈಟ್ ನಿನ್ನ ಹೆಸರಿನಲ್ಲೇ ಪರ್ಚೇಸ್ ಮಾಡೋಣ. ಹೇಗೂ ನಿಂಗೆ ನಿಗದಿತ ಸಂಬಳವಿದೆ, ಅದರಲ್ಲೇ ಲೋನ್ ತೀರುತ್ತೆ ಭಾಸ್ಕರ್ ಅಂದಾಗ ಒಪ್ಪಿಗೆ ಸೂಚಿಸಿದ್ಲು. ಕೃತಿಕಾ ನೆನಪಿಗೆ ಜಾರಿದ್ಲು. Please subscribe the channel, like and share. Thank you.